ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಶ್ರಾವಣ ಮಾಸದಲ್ಲಿ ನಮಗೆ ಸಾಲು ಸಾಲಾಗಿ ಹಬ್ಬಗಳು ಶುರುವಾಗುತ್ತೆ. ಮೊದಲನೇದಾಗಿ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಈ ವರ್ಷ ನಮಗೆ ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತವನ್ನು ನಾವು ಅಂದರೆ ಗೃಹಿಣಿಯರು, ಸುಮಂಗಲಿಯರು, ಕನ್ಯೆಯರು ತುಂಬ ಭಕ್ತಿಯಿಂದ ನಿಷ್ಠೆಯಿಂದ ಈ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ನಾವು ಹೇಗೆ ಒಂದು ವರಮಹಾಲಕ್ಷ್ಮಿ ವ್ರತ ಕಳಶ ಸ್ಥಾಪನೆಯನ್ನು ವಿಧಿವತ್ತಾಗಿ ಒಂದು ನಿಯಮವಾಗಿ ಕಳಶ ಸ್ಥಾಪನೆ ಮಾಡ್ತೀವೋ ಅದೇ ರೀತಿ ಕಲಶ ಕದಲಿಸೋದು ಸಹ, ಅಂದರೆ ಕಲಶ ವಿಸರ್ಜನೆಯೂ ಸಹ ವಿಧಿವತ್ತಾಗಿಯೇ ಮಾಡಬೇಕು. ಎಷ್ಟೋ ಜನ ಇದ್ರ ಬಗ್ಗೆ ತುಂಬ ಜಾಗರೂಕತೆಯನ್ನು ತಗೊಳ್ಳೋದೇ ಇಲ್ಲ, ಹೇಗೋ ಅವ್ರಿಗೆ ಇಚ್ಛೆ ಬಂದಂಗೆ ಒಂದು ವಿಸರ್ಜನೆಯನ್ನು ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಒಂದು ದೋಷ ಉಂಟಾಗುತ್ತೆ ಅಂತ ಹೇಳ್ಬೋದು. ಕಳಶ ವಿಸರ್ಜನೆ ಮಾಡುವ ವಿಧಾನವನ್ನು ಈಗ ನೋಡೋಣ. ನೀವು ಬೆಳಿಗ್ಗೆ ಕಳಶ ಸ್ಥಾಪನೆಯನ್ನು ಮಾಡಿರ್ತೀರ. ಕಳಶ ವಿಸರ್ಜನೆ ಯಾವಾಗ ಮಾಡಬೇಕು ಅಂದರೆ ಶುಕ್ರವಾರ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ, ಅಂದರೆ 9 ಗಂಟೆ ನಂತರ ನಿಮ್ಮ ಮನೆಗೆ ಮುತ್ತೈದೆಯರು ಕುಂಕುಮಕ್ಕೆ ಬಂದು ಹೋದ ನಂತರ 9 ಗಂಟೆ ಮೇಲೆ ಕಳಶವನ್ನು ಕದಲಿಸಬೇಕು. ನೀವು ಮಲಗೋದಕ್ಕಿಂತ ಮುಂಚೆ ಮನೆಯ ಬಾಗಿಲನ್ನು ಹಾಕಿ ನಂತರ ಕಳಶವನ್ನು ಕದಲಿಸಿದ್ರೆ ತುಂಬಾ ಒಳ್ಳೆಯದು. ಕಳಶ ಕದಲಿಸೋದಕ್ಕೆ ಮೊದಲು ಕೆಂಪಾರತಿಯನ್ನು ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಕದಲಿಸ್ಕೊಳ್ಳಿ. ಅದರ ಮೇಲೆ 2 ಚಿಕ್ಕ ದೀಪಗಳನ್ನು ಇಟ್ಕೊಂಡು ಕೆಂಪಾರತಿಯನ್ನು ತಾಯಿಗೆ ಮೊದಲು ಮಾಡಬೇಕು. ಕೆಂಪಾರತಿಯನ್ನು ಮಾಡಿ ಬಟ್ಟನ್ನು ತಾಯಿಗೆ ಇಟ್ಟು ನಂತರ ಕಳಶದ ಬಲಗಡೆ 3 ಸಲ ಜರುಗಿಸ್ಬೇಕು. ಅದು ಕಳಶ ಕದಲುವಿಕೆ ಆಗುತ್ತೆ. ಕಳಶ ಕದಲಿಸೋದಕ್ಕಿಂತ ಮುಂಚೆ ನನ್ನ ಪೂಜೆಯಲ್ಲಿ ಏನೇ ಲೋಪ ದೋಷಗಳಿದ್ದರೂ ಅದನ್ನೆಲ್ಲ ನಿವಾರಣೆ ಮಾಡಮ್ಮ, ಅದನ್ನೆಲ್ಲ ಮನ್ನಿಸಮ್ಮ ಅಂತ ತಾಯಿಯಲ್ಲಿ ಬೇಡ್ಕೋಬೇಕು. ಕಳಶ ಕದಲುವಿಕೆ ಆದ ನಂತರ ನೀವು ಹೋಗಿ ಮಲಗಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಸರಳವಾಗಿ ಏನಾದರೂ ಮೊಸರನ್ನ ಥರ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಮತ್ತೆ ಪೂಜೆಯನ್ನು ಮಾಡಿ ದೀಪ ಎಲ್ಲ ಆರದ ಮೇಲೆ ನಂತರ ಕಳಶವನ್ನು ನೀವು ತೆಗಿಬೋದು. ಕೆಲವರು ಶನಿವಾರ ಬೆಳಿಗ್ಗೆನೂ ಸಹ ಕಳಶವನ್ನು ಕದಲಿಸ್ತಾರೆ. ಶನಿವಾರ ನೀವು ಕಳಶ ಕದಲಿಸಬೇಕಾದ್ರೆ ಒಳ್ಳೆ ಟೈಮನ್ನು ನೋಡಿಕೊಂಡು ಕದಲಿಸಬೇಕು, ಇಲ್ಲಾಂದರೆ ಅದು ಸಹ ದೋಷ ಆಗುತ್ತೆ. ಆದ್ದರಿಂದ ಶುಕ್ರವಾರ ರಾತ್ರಿಯೇ ನೀವು ಕಳಶವನ್ನು ಕದಲಿಸಿದ್ರೆ ತುಂಬಾ ಉತ್ತಮ. ಇನ್ನು ಕಳಶ ಕದಲಿಸಿ ಆದಮೇಲೆ ನೀವು ಒಂದು ಮಧ್ಯಾಹ್ನದ ಮೇಲೆ ಒಂದು ಕಳಶವನ್ನು ತೆಗಿಬೋದು. ಕಳಶದಲ್ಲಿರುವ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ತೆಂಗಿನಕಾಯನ್ನು ಕಳಶಕ್ಕೆ ಮೇಲೆ ಇಟ್ಟ ತೆಂಗಿನಕಾಯನ್ನು 2 ದಿನ ಹಾಗೆ ಇಟ್ಬಿಡಬೇಕು. ಶುಕ್ರವಾರ ಕಳಶವನ್ನು ಕದಲಿಸಿರ್ತೀರ, ಶನಿವಾರ ಹಾಗೆ ಇಟ್ಬಿಡಿ, ಭಾನುವಾರನೂ ಹಾಗೆ ಇಟ್ಬಿಡಿ. ಸೋಮವಾರದ ಮೇಲೆ ನೀವು ಆ ಕಾಯನ್ನು ಹೊಡೆದು ಅದರಿಂದ ಏನಾದರೂ ಸಿಹಿ ತಿಂಡಿಯನ್ನು ಮಾಡಿ ಮನೆ ಮಂದಿಗೆಲ್ಲ ಹಂಚಬೇಕು. ಕಳಶದಲ್ಲಿರುವ ನೀರು ತುಂಬ ಪವಿತ್ರವಾದದ್ದು. ಅದನ್ನು ಮನೆಯ ಮೂಲೆ ಮೂಲೆಗೂ ಪ್ರತಿ ಕೋಣೆಗೂ ಪ್ರೋಕ್ಷಣೆಯನ್ನು ಮಾಡಬೇಕು. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ, ಏನೇ ಈವಿಲ್ಸ್ ಇದ್ದರೂ ಎಲ್ಲ ಹೊರಗಡೆ ಹಾಕಿ ಮನೆಗೆ ಪಾಸಿಟಿವಿಟಿಯನ್ನು ಜಾಸ್ತಿ ಮಾಡುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ. ಇನ್ನು ಕಳಶದ ಕೆಳಗಡೆ ಇಟ್ಟಂಥ ಅಕ್ಕಿಯನ್ನು ನೀವು ಏನಾದರೂ ಸಿಹಿ ತಿಂಡಿಯನ್ನು ಮಾಡಿಕೊಂಡು ಸ್ವೀಕಾರ ಮಾಡ್ಬೋದು.
ಇನ್ನು ಕಳಶಕ್ಕೆ ಹಾಕಿರುವಂಥ ಗೆಜ್ಜೆ ವಸ್ತ್ರ, ಹೂಗಳು ಮತ್ತು ಬಾಳೆ ಕಂಬಗಳು, ಪೂಜೆಗೆ ಉಪಯೋಗಿಸಿರುವಂಥ ಹೂಗಳು ಪ್ರತಿಯೊಂದನ್ನು ನೀವು ಒಂದು ಕವರಲ್ಲಿ ಸೆಪ್ರೇಟಾಗಿ ಹಾಕ್ಕೊಂಡು ಹರಿಯುವ ನೀರಿನಲ್ಲಿ ಹೋಗಿ ಬಿಡಬೇಕು. ಅಥವಾ ಯಾರೂ ಓಡಾಡದೇ ಇರುವಂಥ, ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹೋಗಿ ಹಾಕಿ ಬರಬೇಕು. ಇಷ್ಟಾದರೆ ಒಂದು ಕಳಶ ಕದಲುವಿಕೆ ಸಂಪೂರ್ಣ ಒಂದು ವಿಧಿವಿಧಾನ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.